ಒಂದು ಕನಸು. ಇದು ಭಾರತದ ಕ್ರಾಂತಿಗೆ ಕಾರಣವಾಗಬಹುದಿತ್ತು. ಆದರೆ ಈಗ ಅದೇ ಕನಸು ಭಗ್ನ ಹೃದಯಗಳ ಮತ್ತು ಕೋಪದಿಂದ ಸುಡುವ ಸ್ಕೂಟರ್ಗಳ ಕಥೆಯಾಗಿ ಬಿಟ್ಟಿದೆ. ಕಲ್ಪನೆ ಮಾಡಿ, ಐಐಟಿ ಮುಂಬೈಯಿಂದ ಪದವಿ ಪಡೆದ ವ್ಯಕ್ತಿ ತನ್ನ ಶ್ರಮದಿಂದ ಕೋಟಿ ಕೋಟಿ ರೂಪಾಯಿಗಳ ಸಾಮ್ರಾಜ್ಯವನ್ನು ನಿರ್ಮಿಸಿದನು. ಎಲ್ಲ ಭಾರತೀಯರಲ್ಲೂ ಭವಿಷ್ಯ ಎಲೆಕ್ಟ್ರಿಕ್ನಲ್ಲಿ ಇದೆ ಎಂದು ಭರವಸೆ ಮೂಡಿಸಿದನು. ಆದರೆ ಇಂದು ಅದೇ ವ್ಯಕ್ತಿ ಮತ್ತು ಅವನ ಕಂಪನಿ ಲಕ್ಷಾಂತರ ಗ್ರಾಹಕರ ಕೋಪದ ಕೇಂದ್ರವಾಗಿದೆ. ಓಲಾ ಎಲೆಕ್ಟ್ರಿಕ್ ಸ್ಕೂಟರ್ ಒಮ್ಮೆ ಯಶಸ್ಸಿನ ಸಂಕೇತವಾಗಿದ್ದ ಇದು ಈಗ ಪ್ರತಿಯೊಬ್ಬರೂ ಪ್ರಶ್ನಿಸುತ್ತಿರುವ ವಿಷಯವಾಗಿದೆ. ಇದು ಎಲ್ಲಿಂದ ತಪ್ಪಾಯಿತು? 2021ರಲ್ಲಿ ಆರಂಭವಾಗಿ 2023ರೊಳಗೆ 33% ಮಾರುಕಟ್ಟೆ ಹಂಚಿಕೆ ಹೊಂದಿ ಇದು ಭಾರತದ ಅತ್ಯಧಿಕ ಮಾರಾಟವಾಗುವ ಎಲೆಕ್ಟ್ರಿಕ್ ಸ್ಕೂಟರ್ ಆಗಿದೆ. ಆದರೆ ಇಂದು ಅದೇ ಜನರು ತಮ್ಮ ಸ್ಕೂಟರ್ಗಳನ್ನು ಬೆಂಕಿಗೆ ಹಾಕುತ್ತಿದ್ದಾರೆ. ತಿಂಗಳಿಗೆ ಸುಮಾರು 80,000 ಓಲಾ ಸ್ಕೂಟರ್ಗಳು ಸೇವಾ ಕೇಂದ್ರಗಳಲ್ಲಿ ಮುಗಿಯಲಾಗದ ಸಮಸ್ಯೆಗಳಿಂದ ನಲುಗುತ್ತಿವೆ. ಚಿಕ್ಕ ಚಿಕ್ಕ ದೋಷಗಳನ್ನು ಸರಿಪಡಿಸಲು ತಿಂಗಳುಗಳ ಕಾಲ ಕಾಯಬೇಕಾಗುತ್ತಿದೆ. ನಂಬಿಕೆಗಳಿಂದ ಆರಂಭಗೊಂಡು ಅಸಮಾಧಾನದಲ್ಲಿ ಮುಗಿಯುವ ಕತೆ. 1985ರಲ್ಲಿ ಪಂಜಾಬಿನ ಲುಧಿಯಾನದಲ್ಲಿ ಜನಿಸಿದ ಭವಿಷ್ ಚಿಕ್ಕಂದಿನಿಂದಲೇ ಓದಿನಲ್ಲಿ ಚುರುಕುತನವನ್ನು ತೋರಿಸಿದನು. ಶ್ರಮ ಮತ್ತು ಪ್ರತಿಭೆಯ ಮೂಲಕ ಅವನು ಐಐಟಿ ಮುಂಬೈವರೆಗೆ ತಲುಪಿದನು. ಅಲ್ಲಿ 2008ರಲ್ಲಿ ಕಂಪ್ಯೂಟರ್ ಸೈನ್ಸ್ನಲ್ಲಿ ಪದವಿ ಪಡೆದ. ಬಾಳು ಸಂಪೂರ್ಣವಾಗಿ ಉತ್ತಮವಾಗಿತ್ತು. ಮೈಕ್ರೋಸಾಫ್ಟ್ನಲ್ಲಿ ಕನಸಿನ ಉದ್ಯೋಗ. ಆದರೆ ಭವಿಷ್ಗೆ ಅದರಿಂದ ತೃಪ್ತಿ ಇರಲಿಲ್ಲ. ಅವನಿಗೆ ಹೊಸದು ಮಾಡಬೇಕೆಂಬ ಜಿದ್ದಿತ್ತು. 2010ರಲ್ಲಿ ಅವನ ಸ್ನೇಹಿತರು ಸುಖಸಂಪತ್ತಿನ ಜೀವನವನ್ನು ಆನಂದಿಸುತ್ತಿದ್ದಾಗ ಭವಿಷ್ ಮೈಕ್ರೋಸಾಫ್ಟ್ ಉದ್ಯೋಗ ತೊರೆದು ಬಿಟ್ಟನು. ಕಾರಣ, ಅವನು ತನ್ನದೇ ಆದ ದೊಡ್ಡ ಆಲೋಚನೆಗಳನ್ನು ಹೊರತರುವ ನಿರ್ಧಾರ ಮಾಡಿದ್ದನು. ಚಿಕ್ಕದಾದ ಟೂರ್ ಮತ್ತು ಟ್ರಾವೆಲ್ ಕಂಪನಿಯನ್ನೇ ಆರಂಭಿಸಿದ್ದ. ಕಥೆಯ ನಿಜವಾದ ತಿರುವು ತಂದುಕೊಟ್ಟ ಘಟನೆ: ಭವಿಷ್ ಮತ್ತು ಅವನ ಸ್ನೇಹಿತರು ಬೆಂಗಳೂರಿನಿಂದ ಬಾಂದೀಪುರಕ್ಕೆ ವೀಕೆಂಡ್ ಟ್ರಿಪ್ಗೆ ಹೋಗಿದ್ದಾಗ ಪ್ರಯಾಣ ಉತ್ಸಾಹದಿಂದ ತುಂಬಿತ್ತು. ಆದರೆ ಒಂದು ಕ್ಷಣದಲ್ಲಿ ಎಲ್ಲವೂ ಬದಲಾಗಿ ಬಿಟ್ಟಿತು. ಡ್ರೈವರ್ ಪ್ರಯಾಣದ ದರವನ್ನು ವಾದಿಸಿದ್ದನು ಮತ್ತು ಮಧ್ಯಮಾರ್ಗದಲ್ಲೇ ಅವರನ್ನು ಬಿಟ್ಟು ಹೋಗುವುದಾಗಿ ಬೆದರಿಕೆ ಹಾಕಿದ್ದನು. ಈ ಘಟನೆ ಭವಿಷ್ ಮನಸ್ಸಿಗೆ ಗಾಢವಾಗಿ ತಟ್ಟಿತು. ಜನರು ಈ ರೀತಿಯ ತೊಂದರೆ ಅನುಭವಿಸುತ್ತಾರಾ ಎಂಬ ಪ್ರಶ್ನೆಗೆ ಉತ್ತರ ಹುಡುಕಲು ಅವರು ತೊಡಗಿದರು. ತಮ್ಮ ರಿಸರ್ಚ್ ನಂತರ ಅವರಿಗೆ ಕ್ಯಾಬ್ ಸೇವಾ ಕ್ಷೇತ್ರದಲ್ಲಿ ದೊಡ್ಡ ಸಮಸ್ಯೆ ಇದ್ದುದನ್ನು ಅರಿವಾಯಿತು. ಭರವಸೆ ಮತ್ತು ಗುಣಮಟ್ಟದ ಸೇವೆ ಜನರಿಗೆ ತುರ್ತಾಗಿ ಬೇಕಾಗಿತ್ತು. ಇವತ್ತಿನ ಓಲಾ ಯೋಚನೆ ಇಲ್ಲಿ ಹುಟ್ಟಿತು. ಭವಿಷ್ ತಮ್ಮ ಐಡಿಯಾವನ್ನು ಸ್ನೇಹಿತರು ಮತ್ತು ಕುಟುಂಬದೊಂದಿಗೆ ಹಂಚಿಕೊಂಡಾಗ ಬಹಳಷ್ಟು ಮಂದಿ ಅವರನ್ನು ನಿರುತ್ಸಾಹಗೊಳಿಸಿದರು. ನೀವು ಐಐಟಿಯನ್, ಇನ್ನೂ ದೊಡ್ಡದು ಯೋಚಿಸಿ ಎಂಬ ಉತ್ತರ ಪದೇ ಪದೇ ಕೇಳಿಸಿತು. ಆದರೆ ಭವಿಷ್ ಅವರ ಉತ್ಸಾಹ ಕಡಿಮೆಯಾಗಲಿಲ್ಲ. ಅವರ ಸ್ನೇಹಿತ ಅಂಕಿತ್ ಪಾಟಿ ಮಾತ್ರ ಭವಿಷ್ಗೆ ಸಂಪೂರ್ಣ ಬೆಂಬಲ ನೀಡಿದ. ಅಂಕಿತ್ ಅವರ ಐಡಿಯಾವನ್ನು ತಿಳಿದುಕೊಂಡು ಅದನ್ನು ಕಾರ್ಯಗತಗೊಳಿಸಲು ಅವರ ಜೊತೆಯಾಗಿ ಕೆಲಸ ಮಾಡಲು ಮುಂದಾದರು. ಈ ಬೇಸರದಿಂದ 2010ರಲ್ಲಿ ಇಬ್ಬರೂ ತಮ್ಮ ಜಮಾವನ್ನೇ ಬಳಸಿ ಓಲಾ ಟ್ರಿಪ್ಸ್ ಎಂಬ ವೆಬ್ಸೈಟ್ ಅನ್ನು ಆರಂಭಿಸಿದರು. ಆದಿಯ ದಿನಗಳಲ್ಲಿ ಈ ಪ್ಲಾಟ್ಫಾರ್ಮ್ ಕೇವಲ ಮುಂಬೈ ನಿವಾಸಿಗಳಿಗೆ ಹೊರನಗರ ಪ್ರಯಾಣವನ್ನು ಬುಕ್ ಮಾಡಲು ನೆರವಾಗುತ್ತಿತ್ತು. ಎಲ್ಲವೂ ಚಿಕ್ಕದಾಗಿತ್ತು. ಅರಿತ ಹಣಕಾಸು, ಕಡಿಮೆ ಸಂಪತ್ತು, ಆದರೆ ದೊಡ್ಡ ಕನಸು. ಭವಿಷ್ಯದಲ್ಲಿ ದೊಡ್ಡ ಕ್ಯಾಬ್ ಸೇವೆಯನ್ನು ಆರಂಭಿಸುವ ಕನಸು ಹೊಸ ಸವಾಲಾಗಿ ಹಣಕಾಸಿನ ಕೊರತೆ ತಂದಿತು. ಅಲ್ಲಿಂದ ಮತ್ತೊಂದು ಹೋರಾಟ ಆರಂಭವಾಯಿತು. ಭವಿಷ್ ಮತ್ತು ಅಂಕಿತ್ ತಮ್ಮ ಬಿಸಿನೆಸ್ ಪ್ಲಾನ್ ಅನ್ನು ಹಿಡಿದು ಹೂಡಿಕಾರರನ್ನು ಹುಡುಕಲು ಪ್ರಾರಂಭಿಸಿದರು. ಪ್ರತಿ ಭೇಟಿಯಲ್ಲೂ ಅದೇ ಪ್ರಶ್ನೆ ಕೇಳುತ್ತಿತ್ತು: ಈ ಐಡಿಯಾ ನಿಜವಾಗಿಯೂ ಕೆಲಸ ಮಾಡುತ್ತದೆಯಾ? ಹೊಸ ಹೊಸ ನಿರೀಕ್ಷೆಗಳು ಮತ್ತು ಪ್ರತಿ ಉತ್ತರದ ನಂತರ ಹೊಸ ಸವಾಲುಗಳು. ಅವರಿಗೆ ತಮ್ಮ ಕನಸಿಗೆ ಬಲ ನೀಡುವ ಹೂಡಿಕೆದಾರರು ಸಿಕ್ಕರೆ? ಭವಿಷ್ ಅಗರ್ವಾಲ್ ಅವರ ಐಡಿಯಾ ಇನ್ನೂ ಅವರಿಗೆ ಮಾತ್ರ ಸೀಮಿತವಾಗಿರಲಿಲ್ಲ. ಇದಕ್ಕೆ ಪಂಕ ನೀಡಿದವರು ಶಾರ್ಕ್ ಟ್ಯಾಂಕ್ನ ಅನುಪಮ್ ಮಿತ್ತಲ್ ಮತ್ತು ಸ್ನಾಪ್ಡೀಲ್ನ ಕುನಾಲ್ ಬಲ್.
ಪ್ರಾರಂಭಿಕ ಹೂಡಿಕೆ ಬಂದ ನಂತರ ಅವರ ಪ್ರಯಾಣ ಹೊಸ ವೇಗ ಪಡೆದಿತು. ನಂತರದ ಕ್ಷಣಗಳಲ್ಲಿ ಟೈಗರ್ ಗ್ಲೋಬಲ್, ಮ್ಯಾಟ್ರಿಕ್ಸ್ ಪಾರ್ಟ್ನರ್ಸ್ ಮತ್ತು ಸಾಫ್ಟ್ ಬ್ಯಾಂಕ್ ಮುಂತಾದ ದೊಡ್ಡ ಹೂಡಿಕೆದಾರರು ಓಲಾ ಕಾರ್ಯಕ್ರಮದಲ್ಲಿ ಹೂಡಿಕೆ ಮಾಡಲು ಮುಂದಾದರು. ಹಣದ ಶಕ್ತಿ ಮತ್ತು ಉತ್ಸಾಹದ ಸಂಯೋಜನೆ. ಓಲಾ ಆಪ್ ಲಾಂಚ್ ಆದ ದಿನವೇ ಕ್ರಾಂತಿಗೆ ಚಾಲನೆ ಸಿಕ್ಕಂತೆ ಆಗಿತ್ತು. ಜನರು ವರ್ಷಗಳಿಂದ ಈ ಸೇವೆಯನ್ನೇ ಕಾಯುತ್ತಿದ್ದಂತೆ ತೋರುವಂತೆ ಲಕ್ಷಾಂತರ ಜನ ಆಪ್ ಡೌನ್ಲೋಡ್ ಮಾಡಿದರು ಮತ್ತು ಓಲಾ ಕ್ಯಾಬ್ಗಳ ಸಲುಗೆಯ ಪ್ರಯಾಣವನ್ನು ಸ್ವೀಕರಿಸಿದರು. ಡ್ರೈವರ್ಗಳಿಗೆ ಉತ್ತಮ ಕಮಿಷನ್ ಮತ್ತು ಗ್ರಾಹಕರಿಗೆ ಡಿಸ್ಕೌಂಟ್ಗಳು ಓಲಾವನ್ನು ಭಾರತದ 60% ಕ್ಯಾಬ್ ಮಾರುಕಟ್ಟೆಯ ರಾಜನಾಗಿ ಪರಿವರ್ತಿಸಿತು. ಭವಿಷ್ ಅಗ್ರವಾಲ್ ಹೆಸರು ಎಲ್ಲೆಡೆ ಸುದ್ದಿಯಾಗಿತ್ತು. ಬಿಸಿನೆಸ್ ಬೆಳೆಯುತ್ತಿದ್ದಂತೆ ಅವರು ಟ್ಯಾಕ್ಸಿ ಫಾರ್ ಶೂರ್, ಫುಡ್ಪಾಂಡಾ ಹಾಗೂ ಇತರ ಹಲವಾರು ಕಂಪನಿಗಳನ್ನು ಖರೀದಿಸಲು ಪ್ರಾರಂಭಿಸಿದರು. ಕೆಲವೇ ವರ್ಷಗಳಲ್ಲಿ ಓಲಾ ಭಾರತದಲ್ಲಿ 250ಕ್ಕೂ ಹೆಚ್ಚು ನಗರಗಳಲ್ಲಿಯೇ ಅಲ್ಲ, ಆಸ್ಟ್ರೇಲಿಯಾ, ನ್ಯೂಜಿಲ್ಯಾಂಡ್ ಮತ್ತು ಯುಕೆವರೆಗೆ ತನ್ನ ಕಾಲಿಟ್ಟಿತು. ಆದರೆ 2020ರ ಮಹಾಮಾರಿ ತೀವ್ರವಾಗಿ ಹೊಡೆತ ನೀಡಿತು. ರಸ್ತೆಗಳಲ್ಲಿ ಕ್ಯಾಬ್ಗಳ ಚಲನೆ ನಿಂತಿತು. ಒಂದೇ ಬಾರಿ ಅಪಾರ ಸಂಪತ್ತನ್ನು ಗಳಿಸುತ್ತಿದ್ದ ಓಲಾ ಸಾವಿರಾರು ಕೋಟಿ ರುಗಳ ಸಾಲದಲ್ಲಿ ಮುಳುಗಿತು. ಕಂಪನಿಯ ಆದಾಯ 95% ಹಿಗ್ಗಿ ಕುಸಿಯಿತು. ಸಾವಿರಾರು ಉದ್ಯೋಗಿಗಳನ್ನು ಕೈಬಿಟ್ಟಿತು. ಆಗ ಅವರ ದೂರದೃಷ್ಟಿಯೇ ಭವಿಷ್ಯ ಅವರ ಬಲವಾಯಿತು. ಅವರು 2017ರಲ್ಲಿ ಓಲಾ ಎಲೆಕ್ಟ್ರಿಕ್ ಮೊಬಿಲಿಟಿ ಎಂಬ ಹೆಸರುಳ್ಳ ಇವಿ ಕಂಪನಿಯನ್ನು ಆರಂಭಿಸಿದ್ದರು. 2019 ಟಾಟಾ ಮತ್ತು ಸಾಫ್ಟ್ ಬ್ಯಾಂಕ್ ಅವರ ಹೂಡಿಕೆಯಿಂದ ಈ ಕಂಪನಿ ಯೂನಿಕಾರ್ನ್ ಸ್ಥಾಯಿಗೆ ಬಂದು $1 ಬಿಲಿಯನ್ ಮೌಲ್ಯಕ್ಕಿಂತ ಹೆಚ್ಚು ಪಡೆಯಿತು. ಓಲಾ ಕ್ಯಾಬ್ಗಳ ಕುಸಿಯುತ್ತಿರುವನ್ನು ನೋಡಿ ಭವಿಷ್ ಅಗ್ರವಾಲ್ ತಮ್ಮ ಆಟದ ಮಾರ್ಗವನ್ನು ಬದಲಾಯಿಸಲು ನಿರ್ಧರಿಸಿದರು. ಅವರು ಆಮ್ಸ್ಟರ್ಡಾಮ್ನ ಎಲೆಕ್ಟ್ರಿಕ್ ಸ್ಕೂಟರ್ ಕಂಪನಿ ಎಟರ್ಗೋವನ್ನು ಖರೀದಿಸಿದರು. ಭವಿಷ್ಗಿಂತ ಮೊದಲೇ ಜಗತ್ತಿನ ಭವಿಷ್ಯ ಎಲೆಕ್ಟ್ರಿಕ್ ವೆಹಿಕಲ್ಸ್ನಲ್ಲಿದೆ. ಕ್ಯಾಬ್ ಸೇವೆಗಳ ಸಾಲ ಮತ್ತು ಹೋರಾಟಗಳಿಂದ ಹೊರಬರುವುದು ಇವಿ ಸೆಗ್ಮೆಂಟ್ ಮೇಲೆ ಸಂಪೂರ್ಣ ಶ್ರದ್ಧೆ ಹಾಕುವುದರಿಂದ ಮಾತ್ರ ಸಾಧ್ಯವೆಂಬ ನಿರ್ಣಯಕ್ಕೆ ಅವರು ಬಂದರು. 2020ರಲ್ಲಿ ತಮಿಳುನಾಡು ಸರ್ಕಾರದೊಂದಿಗೆ ಮಹತ್ವದ ಒಪ್ಪಂದ ಮಾಡಿಕೊಂಡರು. ಕೃಷ್ಣಗಿರಿಯ 500 ಎಕರೆ ಪ್ರದೇಶದಲ್ಲಿ ಜಗತ್ತಿನ ಅತಿದೊಡ್ಡ ಎರಡು ವೀಲರ್ ಕಾರ್ಖಾನೆಯನ್ನು ನಿರ್ಮಾಣ ಮಾಡುವ ಘೋಷಣೆಯು ಎಲ್ಲರನ್ನೂ ಆಶ್ಚರ್ಯಚಕಿತಗೊಳಿಸಿತು. ಆದರೆ ನಿಜವಾದ ಸಂಚಲನ 2021ರಲ್ಲಿ ಭವಿಷ್ ತಮ್ಮ ಮುಂದಿನ ಹೆಜ್ಜೆ ಘೋಷಿಸಿದಾಗ ಉಂಟಾಯಿತು. ಓಲಾ ಎಲೆಕ್ಟ್ರಿಕ್ ಸ್ಕೂಟರ್ ಲಾಂಚ್ ಮಾಡುತ್ತೇವೆ ಎಂಬ ಘೋಷಣೆ ಅವರೇನು ಕೇವಲ ಪ್ರಾಡಕ್ಟ್ ಬಿಡುಗಡೆ ಮಾಡುವ ಮಾತಲ್ಲ, ಹೊಸ ಯುಗದ ಪ್ರಾರಂಭಕ್ಕೆ ನಾಂದಿಯಾಗಿತ್ತು. ಆದರೆ ಈ ಕನಸುಗಳಿಗೆ ಕಾರಣವಾಗಿದ್ದ ಸ್ಕೂಟರ್ ಇಂದಿನ ಸ್ಥಿತಿಯಲ್ಲಿ ಸಾಮಾಜಿಕ ಮಾಧ್ಯಮಗಳಲ್ಲಿ ತೀವ್ರ ಟೀಕೆಗೊಳಗಾಗಿದೆ. ಜನರು ಅಸಮಾಧಾನದಿಂದ ರಸ್ತೆಗಿಳಿದು ಪ್ರತಿಭಟನೆ ಮಾಡುತ್ತಿದ್ದಾರೆ. ಓಲಾ ಎಲೆಕ್ಟ್ರಿಕ್ನ ವೈಫಲ್ಯ ಕೇವಲ ಸೇವಾ ಸಮಸ್ಯೆಯಲ್ಲ, ಇದು ಪ್ಲಾನಿಂಗ್ ವೈಫಲ್ಯ ಕೂಡ. ಓಲಾ S1 ಮತ್ತು S1 pro ಸ್ಕೂಟರ್ಗಳು ಆದ್ಯಂತ ಭವಿಷ್ ಡಿಸೈನ್ ಮಾಡಿದ್ದು ಅಲ್ಲ. ಈ ಸ್ಕೂಟರ್ಗಳನ್ನು ಡಚ್ ಕಂಪನಿ ಎಟರ್ಗೋ ಇಂದ ಖರೀದಿಸಿ, ಬ್ಯಾಟರಿ ಮತ್ತು ಪವರ್ ಹೆಚ್ಚಿಸಿ ಭಾರತೀಯ ಮಾರುಕಟ್ಟೆಗೆ ಬಿಡುಗಡೆ ಮಾಡಲಾಗಿದೆ. ಇದನ್ನು ಭವಿಷ್ಯಾತ್ಮಕ ಸಾಧನೆಯಂತೆ ಪ್ರಚಾರ ಮಾಡಲಾಯಿತು. ಆದರೆ ಜನರಿಗೆ ನೀಡಿದ ವಾಗ್ದಾನಗಳು ಸಂಪೂರ್ಣವಾಗಿ ಪೂರೈಸಲ್ಪಟ್ಟಿಲ್ಲ. ಓಲಾ ತನ್ನ ಎಲೆಕ್ಟ್ರಿಕ್ ಸ್ಕೂಟರ್ ಯೋಜನೆ ಘೋಷಿಸಿದಾಗ ಮಧ್ಯಮ ವರ್ಗದ ಭಾರತೀಯರ ಕನಸು ಈಡೇರುವುದರಂತೆ ಕಂಡಿತು. ಪೆಟ್ರೋಲ್ ಖರ್ಚಿನಿಂದ ಮುಕ್ತಿ ಕೊಡುವ, ಹಣ ಉಳಿಸುವ ಸ್ಕೂಟರ್. ಈ ಪ್ರಚಾರ ಮನಗೆದ್ದಿತು. ಅದಕ್ಕೆ ಮೊದಲ ತಿಂಗಳಲ್ಲೇ 5 ಲಕ್ಷ ಸ್ಕೂಟರ್ಗಳ ಬುಕಿಂಗ್ ಸಂಭವಿಸಿತು. ಹೀಗಾದರೂ ಈ 5 ಲಕ್ಷ ಬುಕಿಂಗ್ ಆಶ್ಚರ್ಯಕರವೇ? ಓಲಾ ಅವರ ಹಳೆಯ ಕ್ಯಾಬ್ ಬುಕಿಂಗ್ ಡೇಟಾವನ್ನು ಬಳಸಿಕೊಂಡು ಜನರಿಗೆ ಪ್ರಚಾರ ಸಂದೇಶ ಕಳುಹಿಸಿತು. ಎಲೆಕ್ಟ್ರಿಕ್ ಸ್ಕೂಟರ್ ಬೇಕಾ? ₹499 ಅಡ್ವಾನ್ಸ್ ಕೊಡಿ, ಜೊತೆಗೆ ಉಚಿತ ರೈಡ್ ಪಡೆಯಿರಿ. ಆ ಕ್ಯೂರಿಸಿಟಿಯಿಂದ ಬಟನ್ ಒತ್ತಿದ ಹಲವರು ಬುಕಿಂಗ್ ಪ್ರಕ್ರಿಯೆಯಲ್ಲೇ ಸೇರಿಬಿಟ್ಟರು. ಸ್ಕೂಟರ್ಗಳ ಮಾರಾಟದ ಹೊಸ ದಾಖಲೆ. 2024ರ ವೇಳೆಗೆ ಭಾರತದಲ್ಲಿ 9,40,000 ಎಲೆಕ್ಟ್ರಿಕ್ ದ್ವಿಚಕ್ರ ವಾಹನಗಳ ಮಾರಾಟ ನಡೆದಿದೆ. ಈ ಪೈಕಿ ಓಲಾ 3,26,000 ಸ್ಕೂಟರ್ಗಳನ್ನು ಮಾರಾಟ ಮಾಡಿ 35% ಮಾರುಕಟ್ಟೆ ಹಂಚಿಕೊಂಡಿತು. ಅಷ್ಟೇ ಅಲ್ಲ, ನಮಗೂ ಎಲೆಕ್ಟ್ರಿಕ್ ಬೈಕ್ಗಳು ಮಾರುಕಟ್ಟೆಗೆ ತರಲು ಪ್ಲಾನ್ ಇದೆ ಎಂದು ಘೋಷಿಸಿತು. ಆದರೆ ಈ ಯಶಸ್ಸು ಒಂದು ಭಾಗ ಮಾತ್ರ. ಉಳಿದ ಅಸಲಿ ಸತ್ಯವನ್ನು ಅರ್ಥ ಮಾಡಿಕೊಳ್ಳಲು ಸಂಪೂರ್ಣ ಕಥೆಯನ್ನು ನೋಡಬೇಕು. ಈ ಸಮಯದಲ್ಲಿ ಇವರು ಗಾಡಿ ಮಾರಾಟ ಮಾಡುತ್ತಿದ್ದಾರೆ. 30ರಿಂದ 40 ಸಾವಿರ ದೂರುಗಳು ಬರುತ್ತಿವೆ. 80,000. ವಿಷಯ ಏನೆಂದರೆ, ಈ ಸ್ಕೂಟರ್ ಕೇವಲ ಅಂಕಿಅಂಶಗಳಲ್ಲ, ಬದಲಿಗೆ ತಮ್ಮ ದಿನನಿತ್ಯದ ಜೀವನ ಈ ಸ್ಕೂಟರ್ ಮೇಲೆ ಅವಲಂಬಿತವಾಗಿರುವ ಕುಟುಂಬಗಳ ತೊಂದರೆಗಳ ಕತೆ. ಅಂತಹ ಪರಿಸ್ಥಿತಿಯಲ್ಲಿ ಸಾಮಾಜಿಕ ಮಾಧ್ಯಮದಲ್ಲಿನ ಒಂದು ಟ್ವೀಟ್ ಬೇರೆ ಯಾವುದೇ ವಿಧಾನದಿಂದ ಸಾಧ್ಯವಾಗದನ್ನು ಮಾಡಿತು. ಒಂದು ದೊಡ್ಡ ವಿವಾದದ ನಂತರ ಓಲಾ ಎಲೆಕ್ಟ್ರಿಕ್ನ ಮಾರುಕಟ್ಟೆ ಪಾಲಿನಲ್ಲಿ 9% ಕುಸಿತ ಕಂಡುಬಂದಿತು. ಇದು ಕಂಪನಿಗೆ ನೇರವಾಗಿ 3,400 ಕೋಟಿ ರೂಪಾಯಿಗಳ ಹೊಡೆತವನ್ನು ನೀಡಿತು. ಆದರೆ ಈ ನಷ್ಟ ಕೇವಲ ಹಣಕ್ಕೆ ಸೀಮಿತವೇ? ಆಮೇಲೆ ಬಹಿರಂಗವಾದ ಸತ್ಯವು ನಿಗೂಢವಾಗಿತ್ತು. ಓಲಾನಲ್ಲಿ ಉದ್ಯೋಗಿಗಳ ಎಟ್ರಿಷನ್ ದರ 48%. ಇದನ್ನು ಹೋಲಿಸಿದರೆ ಇತರ ಕಂಪನಿಗಳಲ್ಲಿ ಅದು ಸಾಮಾನ್ಯವಾಗಿ 4%, 18% ಮಾತ್ರ. 20 ಗಂಟೆ ಕೆಲಸ ಮಾಡಿ, ವಾರದಲ್ಲಿ 7 ದಿನ ಕೆಲಸ ಮಾಡಿ ಎಂಬ ಒತ್ತಡದ ಸಂಸ್ಕೃತಿ ಆಂತರಿಕ ಪರಿಸ್ಥಿತಿಯನ್ನು ಬಹಳವೇ ಕೆಟ್ಟದ್ದಾಗಿ ತೋರಿಸುತ್ತದೆ. ಇಂತಹ ಪರಿಸರದಲ್ಲಿ ಯಾರೂ ದೀರ್ಘಾವಧಿಯಲ್ಲಿ ಉಳಿಯಲು ಇಚ್ಛಿಸುವುದಿಲ್ಲ. ದೂರುಗಳ ಅಳಲುಗಳು ಮತ್ತು ಸರ್ಕಾರದ ತಲೆನೋವು. 10,664 ದೂರುಗಳು ಸೆಂಟ್ರಲ್ ಕನ್ಸ್ಯೂಮರ್ ಪ್ರೊಟೆಕ್ಷನ್ ಅಥಾರಿಟಿ ತಲುಪಿವೆ. ಸೆಂಟ್ರಲ್ ಕನ್ಸ್ಯೂಮರ್ ಪ್ರೊಟೆಕ್ಷನ್ ಅಥಾರಿಟಿ ಓಲಾಕ್ಕೆ ಪ್ರಶ್ನೆ ಕೇಳಿತು, ಇಷ್ಟು ಜನ ನೊಂದಿದ್ದಾರೆ, ನೀವು ಏನು ಮಾಡುತ್ತಿದ್ದೀರಿ? ಓಲಾ ಉತ್ತರ ನೀಡಿತು, ನಾವು 99.1% ದೂರುಗಳನ್ನು 15 ದಿನಗಳಲ್ಲಿ ಪರಿಹರಿಸಿದ್ದೇವೆ. ಇದರಿಂದ ಓಲಾ ಮಾರುಕಟ್ಟೆ ಹಂಚಿಕೆ 4% ಏರಿತು. ಆದರೆ ಸೆಂಟ್ರಲ್ ಕನ್ಸ್ಯೂಮರ್ ಪ್ರೊಟೆಕ್ಷನ್ ಅಥಾರಿಟಿ ತಕ್ಷಣ ಪ್ರಶ್ನೆ ಎತ್ತಿತು, ಒಂದು ವರ್ಷದಿಂದ ಮಡಿದಿದ್ದ ದೂರುಗಳನ್ನು ನೀವು 15 ದಿನಗಳಲ್ಲಿ ಹೇಗೆ ಪರಿಹರಿಸಿದ್ದೀರಿ? ಭಾರತದಲ್ಲಿ ಇಲೆಕ್ಟ್ರಿಕ್ ವಾಹನಗಳಿಗೆ ಸಬ್ಸಿಡಿ ಒದಗಿಸಲಾಗುತ್ತದೆ. ಆದರೆ ಈ ಸಹಾಯವು ಗ್ರಾಹಕರ ಸಂತೃಪ್ತಿಯ ಮೇಲೆ ಅವಲಂಬಿತವಾಗಿದೆ. ನಂಬಿಕೆ ಗಾತ್ರದ ಗಂಡಾಂತರ ಸಾಬೀತಾದರೆ ಓಲಾ ತನ್ನ ಸಬ್ಸಿಡಿಯನ್ನು ಕಳೆದುಕೊಳ್ಳುವ ಸಾಧ್ಯತೆ ಇದೆ. ಓಲಾ ಎಲೆಕ್ಟ್ರಿಕ್ ಸಬ್ಸಿಡಿ ಕಳೆದುಕೊಂಡರೆ ಏನಾಗುತ್ತದೆ? ಸರ್ಕಾರ ನೀಡುತ್ತಿರುವ ಸಬ್ಸಿಡಿ ರದ್ದಾದರೆ ಓಲಾ ಸ್ಕೂಟರ್ಗಳ ಬೆಲೆ ಬಹಳಷ್ಟು ಹೆಚ್ಚುವುದು ಖಚಿತ. ದುಬಾರಿ ಬೆಲೆಗಳ ಪರಿಣಾಮವಾಗಿ ಮಾರಾಟ ಕುಸಿಯುತ್ತದೆ. ಅದೇನು ಕೇಳಿದರೂ ಕಂಪನಿಯ ಭವಿಷ್ಯ ಈಗಲೂ ಅಸ್ಪಷ್ಟವಾಗುವುದು. ಇದು ಒಂದೇ ವ್ಯಕ್ತಿಯ ನೋವಲ್ಲ, ಸಾವಿರಾರು ಗ್ರಾಹಕರ ನೊಂದು ಹೋದ ಭಾವನೆಗಳ ಪ್ರತಿ. ಓಲಾ ಸ್ಕೂಟರ್ಗಳ ಸಮಸ್ಯೆಗಳು ಯಾರಿಗೂ ಹೊಸದಿಲ್ಲ. ಅತ್ಯಂತ ಗಂಭೀರ ಮತ್ತು ಅಪಾಯಕರ ಸಮಸ್ಯೆ ಬಟ್ಟರಿಗಳ ಅತಿಯಾದ ಬಿಸಿ ಮತ್ತು ಬೆಂಕಿ ಪಟಿಸುತ್ತಿರುವ ಪ್ರಕರಣಗಳು. ಬೆಂಕಿ ಪಟಿಸುವ ಘಟನೆಗಳು. ಮಾರ್ಚ್ 2022ರಲ್ಲಿ ಪುಣೆಯಲ್ಲಿ ನಡೆದ ಘಟನೆ ಎಲ್ಲರನ್ನೂ ಬೆಚ್ಚಿಬೀಳಿಸಿತು. ಒಂದು ಓಲಾ ಸ್ಕೂಟರ್ ಓಡುತ್ತಿದ್ದಾಗಲೇ ಬೆಂಕಿ ಹೊತ್ತಿಕೊಂಡು ಸುಟ್ಟು ಹೋದ ಘಟನೆ. ಇದು ಒಬ್ಬಟನೆ ಘಟನೆ ಅಲ್ಲ, ಬಹುಶಃ ದಶಕಾಂತರ ಘಟನೆಗಳೆನಿಸುತ್ತವೆ. ಇವೆಲ್ಲವೂ ಬ್ಯಾಟರಿ ಓವರ್ಹೀಟಿಂಗ್ಗಾಗಿ. ಕಂಪನಿಯ ಸುರಕ್ಷತಾ ಕ್ರಮಗಳು ಕಠಿಣ ಪ್ರಶ್ನೆಗಳನ್ನು ಎಳೆಯುತ್ತಿವೆ. ಇತ್ತೀಚೆಗೆ ಬೆಂಕಿ ಪ್ರಕರಣಗಳು ಕಡಿಮೆಯಾಗಿರುವುದು ಸಂತಸದ ವಿಷಯ. ಆದರೆ ಸಮಸ್ಯೆಗಳ ಪಟ್ಟಿ ಇನ್ನೂ ಕತ್ತುಹಿಡಿದಿದೆ. ಅಪಾಯಕರ ಹೊಸ ಸಮಸ್ಯೆ ರಿವರ್ಸ್ ಮೋಡ್. ಬಹಳ ಗ್ರಾಹಕರ ದೂರುಗಳು, ಅವರ ಸ್ಕೂಟರ್ ಓಡುತ್ತಿರುವಾಗಲೇ ರಿವರ್ಸ್ ಮೋಡ್ಗೆ ಹೋಗುತ್ತವೆ. ಮತ್ತೊಂದು ದೊಡ್ಡ ಸಮಸ್ಯೆ ಸಸ್ಪೆನ್ಷನ್ ಬ್ರೇಕ್ಡೌನ್. 2022ರಲ್ಲಿ ಸಾಮಾನ್ಯ ಸಮಸ್ಯೆಯಾಗಿದ್ದ ಸಸ್ಪೆನ್ಷನ್ ತದ್ಭಂಗ ಓಲಾ ಕಂಪನಿಗೆ ರಿಕಾಲ್ ಕ್ಯಾಂಪೇನ್ ನಡೆಸುವಂತೆ ಮಾಡಿತು. ಆದರೆ ಎಷ್ಟು ಜನರಿಗೆ ಈ ಸಮಸ್ಯೆಗೆ ಪರಿಹಾರ ನೀಡಲಾಯಿತು ಎಂಬ ಪ್ರಶ್ನೆ.
ಸರ್ವಿಸ್ ಸೆಂಟರ್ಗಳ ವಿಫಲತೆ ಮತ್ತು ಗ್ರಾಹಕರ ಬೇಸರ. ಓಲಾನ ಕಸ್ಟಮರ್ ಸಪೋರ್ಟ್ ಅತ್ಯಂತ ಕೆಟ್ಟ ಮಟ್ಟದಲ್ಲಿದೆ ಎಂದು ಹೇಳಲಾಗುತ್ತದೆ. ಸಮಸ್ಯೆ ಎಂದರೆ ಸರ್ವಿಸ್ ಸೆಂಟರ್ಗಳು ಹೆಚ್ಚುತ್ತಿರುವ ದೂರುಗಳ ಪ್ರಮಾಣವನ್ನು ನಿಭಾಯಿಸಲು ಸಂಪೂರ್ಣವಾಗಿ ವಿಫಲವಾಗಿವೆ. ಸೇವಾ ಹಾವಳಿ. ದೇಶಾದ್ಯಂತ 500ಕ್ಕೂ ಹೆಚ್ಚು ಸರ್ವಿಸ್ ಸೆಂಟರ್ಗಳಿದ್ದರೂ ಅವುಗಳ ಸಂಖ್ಯೆ ಬಹಳ ಕಡಿಮೆ. ಗ್ರಾಹಕರು ಸಣ್ಣ ಸಮಸ್ಯೆಗಳಿಗೂ ತಿಂಗಳುಗಳ ಕಾಲ ಕಾಯಬೇಕಾಗಿದೆ. ಪರಿಣಾಮ, ಗ್ರಾಹಕರಲ್ಲಿ ಅಸಮಾಧಾನ ಹೆಚ್ಚುತ್ತಿದೆ. ತಾಂತ್ರಿಕ ಸಿಬ್ಬಂದಿಗಳ ಕೊರತೆ. ಸಮಸ್ಯೆಗಳ ಮೂಲ ಬೇರು. ಕಂಪನಿಯ ಟೆಕ್ನಿಕಲ್ ಸ್ಟಾಫ್ ಕೊರತೆಯು ದುರಂತದ ಪ್ರಮುಖ ಕಾರಣವಾಗಿದೆ. ಸಪೋರ್ಟ್ ಸೆಂಟರ್ಗಳಲ್ಲಿ ಮರುಮಾರಾಟ ವಿಳಂಬ ಗ್ರಾಹಕರ ನಂಬಿಕೆಯನ್ನು ಹಾಳುಮಾಡುತ್ತಿದೆ. ಓಲಾ ಈ ಸಂಕಷ್ಟದಿಂದ ಹೊರಬರುವುದಕ್ಕೆ ಏನಾದರೂ ತಂತ್ರಗಳನ್ನು ತರುತ್ತಿದೆಯೇ? 2022 ಏಪ್ರಿಲ್ನಲ್ಲಿ ಓಲಾ 1441 ಸ್ಕೂಟರ್ಗಳನ್ನು ರಿಕಾಲ್ ಮಾಡಿತು. ಬ್ಯಾಟರಿ ಮತ್ತು ವೈರಿಂಗ್ ಪರೀಕ್ಷಿಸುವ ಉದ್ದೇಶದಿಂದ ಇದು ನಡೆದಿತ್ತು. ಕಂಪನಿಯ ಪ್ರಕಾರ ಫೈರ್ ಸೇಫ್ಟಿ ಮತ್ತು ಬ್ಯಾಟರಿ ನಿರ್ವಹಣೆಯನ್ನು ಸುಧಾರಿಸಿದ್ದಾರೆ. ಆದರೆ ಇದು ಗ್ರಾಹಕರ ಅನುಭವದಲ್ಲಿ ಏನಾದರೂ ಬದಲಾವಣೆಯನ್ನು ತಂದಿದೆಯೇ? ರಿವರ್ಸ್ ಮೋಡ್ ಸಮಸ್ಯೆಗೆ ಪರಿಹಾರ. ಕಂಪನಿಯ ಸಾಫ್ಟ್ವೇರ್ ಅಪ್ಡೇಟ್ ಈ ಸಮಸ್ಯೆಗೆ ತಾತ್ಕಾಲಿಕ ಪರಿಹಾರ ನೀಡಿದಂತಿತ್ತು. ಹೊಸ ಯೋಜನೆ, ಹೈಪರ್ ಸರ್ವಿಸ್ ಕ್ಯಾಂಪೇನ್. ಪ್ರತಿ ಸ್ಕೂಟರ್ ಸಮಸ್ಯೆಗೆ ಬದಲಿಗೆ ಒಂದು ಬ್ಯಾಕಪ್ ಸ್ಕೂಟರ್ ನೀಡುವುದಾಗಿ ಹೊಸ ತಂತ್ರ. ಎಐ ತಂತ್ರಜ್ಞಾನ, ಭವಿಷ್ಯದ ಸುಧಾರಣೆ. ಎಐ ಕೃತಕ ಬುದ್ಧಿಮತ್ತೆ ಬಳಸಿ ಸ್ಕೂಟರ್ ಸಮಸ್ಯೆಗಳನ್ನು ಮುಂಚಿತವಾಗಿ ಪತ್ತೆಹಚ್ಚಿ ಪರಿಹರಿಸುವ ಯೋಜನೆ ಘೋಷಿಸಲಾಗಿದೆ. ಮುಂದಿನ ಹೆಜ್ಜೆ, ಓಲಾ ಈ ಸಂಕಷ್ಟದಿಂದ ಹೊರಬಂದು ಗ್ರಾಹಕರ ವಿಶ್ವಾಸವನ್ನು ಮತ್ತೆ ಗೆಲ್ಲಲು ಸಾಧ್ಯವಾಗುತ್ತದೆ? ಅದರ ಭವಿಷ್ಯವನ್ನು ಸ್ಥಿರಗೊಳಿಸಲು ನಿಜವಾದ ಕ್ರಮಗಳನ್ನು ಕೈಗೊಳ್ಳುವ ಅವಶ್ಯಕತೆ ಇದೆ.